ಹೋಗಿ ಹಂಗೆ ಹೋಗಿ ಪಾಸ್ ಮಾಡ್ಕೊ.
ಇದನ್ನು ಟೈಟ್ ಭಾಳ.
ಎಲ್ಲ ನಿಮಗೆ ರೀ.
ಹಾಂ,
ಇಲ್ಲಿಂದ ರೀ ಬರ್ತೀನಿ ಹೊಳ್ಳಿ.
ಅಲ್ಲಿ ಹೋಗಿ ಸರ್, ಆ ಹೊರಿ ಬಲೆ ಅವ್ನು ನಿಂದಿರ್ತಾನೆ ರೀ ಅವ್ನು. ಹೋಗ್ತೇವ್ರ.
ಇಲ್ಲಿ ಇಲ್ಲಿ ಇಲ್ಲೇ ನಿಂದ್ರಿ, ಬರ್ತೀನಿ ಹೊಳ್ಳಿ.
ಅಲ್ಲೇ ನಿಂದ್ರಿ, ಅಲ್ಲಿಂದ್ರ ಅಲ್ಲಿಂದ್ರ ಎಲ್ಲ ಕಡೆ ಕಾಣಿಸ್ಬೇಕು ಹಂಗೆ.
ಅಲ್ಲಿ ಯಾವ್ರಣ್ಣ?
ಹೌದು.
ಸಾವಳ ಸಂಘ ರೀ.
ಹಾಂ ಹಾಂ, ಎಲ್ಲ ನಮ್ಮನೆ.
ಎಲ್ಲ ನಿಮ್ಮವೇ ರೀ? ಎಷ್ಟು ಜೋಡಿ ತೊಗೊಂಡು ಬಂದಿರಿ?
ಐದು ಆರು ಜೋಡವ್ರಿ.
ಮನೆ ಬೇರೆ ಏನು ವ್ಯಾಪಾರಿಗೆ ರೀ?
ಹಾಂ, ಮನೆ ಹಾಂ, ಮನೆ ರೀ.
ಮನೆ ಬೇರೆ. ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಶಿವಾಜಿ ರೀ.
ಶಿವಾಜಿ
ಮೋರ್ಯ ರೀ.
ಮೋರೆ.
ಹಾಂ
ಇವು ಈ ಜೊತೆ ಜೋಡಿ ಏನು ರೀ ಅದು?
ಹಾಂ, ಅವಕ್ಕೆ ಒಂದು ಹತ್ತು ಹೇಳ್ಯಾರ.
ಏನು ಹೇಳ್ತೀರಿ? ಒಂದು ಹೊತ್ತು ಬಾಯಿ ಗುಡವ್ರಿ.
ಹಾಂ
ಬಾಯಿ ಗುಡವ್ರಿ. ಏನು ಒಕ್ಕಲ್ತನಕ ನಿಮ್ಮ ಹೊಲಕ್ಕೆ ಬಳಸ್ತೀರಿ.
ಹಾಂ ಹಾಂ, ನಾನು ಇವು ಜೋಡಿ
ಈ ಜೋಡಿ ಸಾಬ್ರಿ ಮಾಸ್ ರೀ.
ಸಣ್ಣ ಅವ್ರೇನೋ ಹಾಲು ಹಚ್ಚಿಲ್ಲ ರೀ.
ಇನ್ನೂ ಹಲ್ಲು ಹಚ್ಚಿಲ್ರಾ?
ಹಾಂ, ಹೊರಿ ಕಡೆ ಇವಕ್ಕೆ ಒಂದು ಇಪ್ಪತ್ತು ಹೇಳಿದೆ.
ಏನು ಹೇಳ್ತೀರಿ ಇವಕ್ಕೆ? ಒಂದು ಇಪ್ಪತ್ತು ರೀ. ಮಂದಿ ಕೇಳಿಕತ್ತಾರ ರೀ?
ಹಾಂ, ಕೇಳತ್ತೆ.
ಕೇಳಿ ಎಲ್ಲಿ ತನಕ ಕೇಳಿಕತ್ತಾರ ರೀ?
ಅವಕ್ಕೆ ಹತ್ತು ಮೇಲೆ ಹಾಕಕತ್ತ ಬೀಳತ್ತೆ.
ಹತ್ತು ಕಂಬ ಹಾಕಕ್ರೆ ಮತ್ತು ಸಮೀಪ ಬಂದದ ವ್ಯಾಪಾರ ಹಂಗಿದ್ರೆ ನೋಡಿಸ್ತೀರಿ.
ಹಾಂ ಹಾಂ, ಬಂದ.
ಇದು ಇದ್ರ ಜೋಡಿ ಏನು ರೀ?
ಹಾಂ, ಎರಡು ಜೋಡಿ.
ಎರಡು ಹಲ್ಲು ಹಚ್ಚಿಲ್ಲ ರೀ, ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಹಾಂ, ಏನೋ ಹಚ್ಚಿಲ್ಲ.
ಬರ್ರಿ, ಇದು ರೀ.
ಹಾಂ, ಅವು ನಮ್ಮನೆ.
ಬರ್ರಿ ಬರ್ರಿ, ಹಂಗೆ ಬರ್ರಿ ಮುಂದೆ ಬರ್ರಿ ಬರ್ರಿ. ಇವು ಬಾಯಿ ಗುಡವ್ರಿ.
ಹಾಂ, ಇವು ಬಾಳ್ ಮಾಡ್ಯಾರ.
ಹ್ಞೂ, ಏನಾಗ್ಯದ ರೀ ಇದಕ್ಕೆ?
ಇವು ಮೊನ್ನೆ ಒಂದು ಜಡ ಬಂದಿದ್ದಾರೆ ಕೊರೋನಾ.
ಜಡ್. ಹಾಂ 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 ಹಾಂ. ಇದಕ್ಕೇನು ಹೇಳ್ತೀರಿ?
ಇವು ಎರಡು ಜೋಡಿ ಅವ ರೀ.
ಅದೇ ಜೋಡಿ ಏನು ಹೇಳ್ತೀರಿ ಇದಕ್ಕೆ?
ಇವು ಜೋಡಿ ಒಂದು ಇಪ್ಪತ್ತು ಹೇಳಿದ್ರು.
ಒಂದು ಇಪ್ಪತ್ತು ಕೇಳಿಕತ್ತಾರ.
ಹಾಂ,
ಕೇಳಿಕತ್ತಾರ. ಹ್ಞೂ, ಇವೆಲ್ಲ ನಿಮ್ಮ ಹೊಲದ ಕೆಲಸಕ್ಕೆ ರೀ.
ಹಾಂ, ಹೊಲ ಕೆಲಸಕ್ಕೆ ರೀ.
ಎಷ್ಟು ಎಕರೆ ಅದ ರೀ ಹೊಲ?
ಹೊಲ ಒಂದು ಪನ್ನಾಸ್ ಎಕರೆ ಅದ ರೀ ಒಟ್ಟು.
ಪನ್ನಾಸ್ ಎಕರೆ. ಎಲ್ಲ ಎತ್ತುಗಳು ಅಲ್ಲೇ ನಿಮ್ಮಲ್ಲೇ ದುಡಿತಾವ ಅಂದಂಗಾಯ್ತು ಅಂತ.
ಹಾಂ ಹಾಂ, ಎಲ್ಲ ನಮ್ಮಲ್ಲಿ.
ಇವು ರೀ, ಇವು ಮಸ್ತ್ ಅದ ನೋಡ್ರಿ ತಿಳ್ಕೊಳ್ಳಿ.
ಹಾಂ, ಇವು ಇವು ಅಲ್ಲೇ ನಮ್ಮ ನೆರವಲ್ಲ.
ನಿಮ್ಮ ನೆರೆಯವ್ರ
ಹಾಂ
ಬಾಯಿಗುಡವ್ರಿ ಎತ್ತುಗಳು.
ಹಾಂ.
ಯಾವ್ದು ನಿಮ್ಮದು? ಸವಳಸಂಗಿ ರೀ?
ಹೌದು ಸರ್.
ಸವಳಸಂಗಿ ತಾಲೂಕು ರೀ?
ಏನ್ರಿ ಏನ್ರಿ
ಹಾಂ, ಇಂಡಿ ತಾಲೂಕು ಸವಳಸಂಗ ರೀ. ಏನು ಹೇಳ್ತೀರಿ ಸಾಹೇಬ್ರ ರೇಟು?
ಒಂದು ಅರವತ್ತು ಸರ್.
ಒಂದು ಅರವತ್ತು ರೀ. ಎರಡು ಮಂದಿ ಕೇಳಿಕತ್ತಾರೆ?
ಹಾಂ,
ಎಲ್ಲಿ ತನಕ ಕೇಳಿಕತ್ತಾರೆ?
ಅದ ರೀ ಒಂದು ಹತ್ತು ಹದಿನೈದು.
ಹೆಂಗದ್ರಿ ಜಾತ್ರೆ ಈ ವರ್ಷ?
ಯಾವ್ದು ಚಲೋ ಸರ್.
ಚಲೋ ಅದ್ರಾ? ನಿಮ್ಮ ನಂಬರ್ ಹೇಳಲ್ರಿ.
ಡಬಲ್ ನೈನ್ ದುಂಡಪ್ಪ ಚುನಾಳ್ರಿ.
ಹೆಸರು ರೀ? ದುಂಡಪ್ಪ ಜುಮ್ಮನಾಳ್.
ಹಾಂ, double nine seven seven two five zero three six three two.
ಹೆಸ್ರು ನಂಬರ್ ಹೇಳ್ರಿ. Double nine seven two five zero three six three two ರೀ. ಓಕೆ. ಅವು ಇವ್ರ ಜೊತೆ ರೀ?
ಅವ್ರದ್ದು ಇದ್ರ ಮ್ಯಾಗ ಯಾವ್ದು ಆದ್ರಿ? ಓ ಅಣ್ಣ, ಹೇಳ್ರಿ ಒಂದು ಸ್ವಲ್ಪ.
ಹ್ಞೂ, ಯಾವ್ರ ಮಾಲಕ್ರ?
ರಾ ಅವರಿಗೆ
ಹ್ಞೂ, ಏ ಬರೋಲ್ರಿ ಜನಗಳು.
ಉಮ್ದವ್ರ ಯಾರು ಅವ್ರು? ಉಮ್ದಿ ಉಮ್ದಿ
ಉಮ್ದಿರಿ? ಯಾರು ಉಮ್ದಿರಿ?
ಹಾಂ, ಉಮ್ದಿರಿ.
ನೋಡ್ರಿ, ಏನು ಹೆಸರೇನು ಸಾಹೇಬ್ರ?
ನಂದು ರಾಜು ಪೂಜಾರಿ ರೀ, ತಾಲೂಕು ಜತ್ರಿ, ಜಿಲ್ಲಾ ಸಾಂಗ್ಲಿ.
ರಾಜು ಪೂಜಾರಿ ರೀ. ಸಾಂಗ್ಲಿ ರೀ. ಯಾವತ್ತು ಬಂದಿರಿ ಇಲ್ಲಿಗೆ ಜಾತ್ರೆಗೆ?
ಹಾಂ, ನಾವು ಈಗ ಹತ್ತು ವರ್ಷ ಇಪ್ಪತ್ತು ವರ್ಷ ಆಯ್ತು ಬರ್ತೇವೆ ರೀ ನಾವು.
ಇಪ್ಪತ್ತು ವರ್ಷ. ಹೆಂಗದ ಜಾತ್ರೆ, ಚಲೋ ಅದ್ರಿ?
ಜಾತ್ರೆ ಟೀಕ್ ಅವ್ರಿ.
ಹಾಂ, ಈಗೇನು ಮಂದಿ ಕೇಳಕತ್ತಾರ ರೀ? ಎತ್ಗಳು ಭಾರಿ ಚಲೋ ಮೇಂಟೈನ್ ಮಾಡಿರಿ ಮನೆಯವ್ರಿ ಎತ್ಗಳು.
ಹಾಂ, ಕೇಳ. ಹಾಂ ರೀ, ಹ್ಞೂ ರೀ.
ಹಾಂ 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 ಎಷ್ಟು ಹೇಳಕತ್ತೀರಿ ಸಾಹೇಬ್ರ ರೇಟು?
ನಾವು ಒಂದು ಹತ್ತು ಹೇಳ್ತೇವೆ ರೀ ಇದಕ್ಕೆ.
ಒಂದು ಹತ್ತು ರೀ.
ಹಾಂ ಹಾಂ ರೀ, ಕೇಳತ್ತಾರ ರೀ.
ಕೇಳಿಕತ್ತಾರ ರೀ? ನಿಮ್ಮದು ಉಮ್ದಿ ಜಾತ್ರೆ ಯಾವಾಗ ಅದ ರೀ?
ಅದು ಉಗಾದಿಗೆ ಇರ್ತದೆ ರೀ.
ಉಗಾದಿಗೆ ಇರ್ತಲ್ಲ ರೀ, ಜೋರು ಇರ್ತಂತ ಜಾತ್ರೆ ಅದನ್ನ.
ಹಾಂ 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 ಅದನ್ನು
ಹಾಂ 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 ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಲ್ಲ ಸ್ವಲ್ಪ.
ಡಬಲ್ ನೈನ್ ನೈನ್ ತ್ರೀ ರೀ, double two ರೀ, one double four six double eight.
Nine three double two one double four six double eight. ಕೇಳಿಕತ್ತಾರ ರೀ ಜನ?
ಹಾಂ ರೀ.
ಹಾಂ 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 ಎಲ್ಲಿ ತನಕ ಕೇಳಿಕತ್ತಾರ ರೀ?
ಈಗ ಅರವತ್ತು ಅರವತ್ತೈದರ ತನಕ ಕೇಳತ್ತಾರ.
ಬಂದಾರಿ ಸರ್. ಹಾಂ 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 ನೀವು ಒಂದು ಹತ್ತು ಒಂದು ಇಪ್ಪತ್ತು ಬಂದು. ನಮಸ್ಕಾರ ಸರ್, ಬರ್ತೀವಿ ರೀ.
ರಾ ಯಾಲ
ನಂಬರ್ ರೀ ಸಾಹೇಬ್ರ, ನಿಮ್ಮ ನಂಬರ್ ಸವಳಸಂಗ. ಹಾಂ,
ಏ, ನನ್ನ ನಂಬರ್ ತರ್ಕಲ್ವ.
ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ರೀ
six three six three four zero nine double two zero.
four zero nine double two zero.
ಯಾಕ್ರಿ ಆಗ್ಯದ್ರಿ ವ್ಯಾಪಾರ?
ಹ್ಞೂ, ಆಗ್ಯದ.
ಆಗ್ಯದ ರೀ. ಎಷ್ಟು ಆಗ್ಯದ ರೀ?
ಐವತ್ತಕ್ಕೆ.
ಐವತ್ತಕ್ಕೆ ರೀ. ಯಾವ್ದು ರೀ?
ಬೆಳವಣಿಗೆ.
ಬಳ್ಳೂಣಿಗಿರಿ. ತೊಗೊಂಡವ್ರಿ?
ಹನುಮಾಪುರ.
ಹನುಮಾಪುರದವ್ರಿ. ಹಾಂ ಹಾಂ.
ನೋಡಿ, ಈ ಬೈಠಕ್ ನೀ ಬೈಠಕ್ ಮೇಲೆ ಕುತ್ತೇಪ್ಪ ಅಂದ್ರ ಕಡ್ತ ಏನಾಗ್ತದ ಆಗ್ತದ. ಮತ್ತೆ ನೀ ಕಿತ್ತಿ ಹೋದೆ ಅಂದ್ರ ಅದಕ್ಕೆ ಯಾರು ಏನ್ ಮಾಡುದು?